ಸಾಮ್ರಾಟ ಅದಾಕು.
ನನ್ನ ಕಣ್ಣಿಗೆ ದೇವಕ್ಕೆ
ಹೊಲ್ಟೆ ಹೋಯ್ತೆ. ಟಚ್ ಆಗೋ ತರ ಇದೆ ಕಿಸ್ಸಿದು. ಕ್ಲೋಸಾ ಇದೆಯಾ ಇಲ್ವಾ ಗೊತ್ತಾ? ಅಂಡ್ ಗೈಸ್, ಇನ್ನೊಂದು ಈ ವಿಷಯದ ಬಗ್ಗೆ ಮಾತಾಡ್ಲೇಬೇಕು. ತುಂಬಾ ಜನ ನನ್ಗೆ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಸೌಜನ್ಯ ಅವ್ರ ಕೇಸ್ ಬಗ್ಗೆ ನಡೀತಿದೆ. ಸೊ ಅದು ಆಲ್ಮೋಸ್ಟ್ ದೇವ್ರ ಬಗ್ಗೆ ಯಾವ್ದೇ ರೀತಿ ಏಳ್ಸ್ ಮಾತಾಡಿಲ್ಲ, ಕೆಟ್ಟದಂಗ್ ಒಂಥರ ಭಯಂಕರವಾಗಿಲ್ವಾ ಅದು?
ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ ಹಂಗೆ.
ಹೆಣ್ಮಕ್ಳನ್ನ ಎತ್ತೋದಕ್ಕೆ ಭಯ ಪಡ್ತೀವಿ ಇವಾಗ ಕೆಲವು.
FM ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಆ್ಯಂಡ್ ಹಾಗೆ ನಾವು ಸಹ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಾವು ಹಾಸನ್ಗೆ ಹೋಗ್ತಿದ್ದೀವಿ ಗೈಸ್. ಸೊ ಹಾಸನಲ್ಲಿ ಬಂದು ಮಾವನೂರು ಮಲ್ಲೇಶ್ವರ ಅಂತ ಒಂದು ದೇವಸ್ಥಾನ ಇದೆ. ಸೊ ಅದನ್ನು ವಿಸಿಟ್ ಮಾಡೋಣ ಅಂತ ಹೋಗ್ತಿದ್ವಿ. ಸೊ ಪ್ಲೇಸ್ ಮಾತ್ರ ನಿಜವಾಗ್ಲೂ ಅಮೇಝಿಂಗ್ ಆಗಿದೆ. ನಾನು ರೀಲ್ಸಲ್ಲಿ ಕೆಲವೊಂದಷ್ಟು ಆ ಪ್ಲೇಸಿಂದ ವೀಡಿಯೋಸ್ಗಳು ಮಾಡಿದೆ. ನನಗೆ ಪರ್ಸ್ನಲಿ DMsಗಳು ಮಾಡಿದ್ರಿ. ಸೊ ಈ ಪ್ಲೇಸ್ ಯಾವುದು ಅಂತ ಎಲ್ಲ ತುಂಬ ಜನ ಕೇಳ್ತಿದ್ರಿ. ಅದಕ್ಕೆ ಇವತ್ತು ಗೊತ್ತಿಲ್ಲದಿರೋರಿಗೆಲ್ಲ ಈ ಒಂದು ಪ್ಲೇಸ್ನ ನಾನು ಪರಿಚಯ ಮಾಡೋಣ ಅಂತ ವ್ಲಾಗ್ ಮಾಡಿದ್ದೀನಿ. ಆ್ಯಂಡ್ ಹಾಗೆ ವಿಡಿಯೋನ ಮಿಸ್ ಮಾಡ್ದಿರೋ ಕೊನೆವರೆಗೂ ನೋಡಿ ಪ್ಲೀಸ್. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೇಸ್ ಮಾತ್ರ ಅಮೇಝಿಂಗ್ ಆಗಿದೆ, ಸಖತ್ತಾಗಿದೆ. ಫ್ಯಾಮಿಲಿ ಸಮೇತ ಒನ್ ಡೇ ಟ್ರಿಪ್ ಥರ ಹೋಗಿ ಬರ್ಬೋದು. ಆ್ಯಂಡ್ ವಿಡಿಯೋ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ಆನ್ the way ಹೋಗ್ತಾ ನನಗೆ ಕೋಲ್ಡ್ ಕಾಫಿ ಕುಡಿಬೇಕು ಅನಿಸ್ತಿತ್ತು. ಸೊ ಹಾಗಾಗಿ ಒಂದು ಕಾಫಿ ಡೇಗೆ ನಾವು ಹಾಕಿದ್ವಿ. ಆ್ಯಂಡ್ ಮಕ್ಕಳನ್ನು ಸಹ ಏನಾದ್ರು ತಿನ್ನಿಸ್ಕೊಂಡು ಹೋಗೋಣ, ಬೆಳಗ್ಗೆಯಿಂದ ಅವ್ರಿಗೇನು ತಿನ್ನಿಸಿರ್ಲಿಲ್ಲ. ಆ್ಯಂಡ್ ನನ್ನ ಮಗನ ತರಲೆ ಚೇಷ್ಟೆ ಮಾತ್ರ ತುಂಬ ಅಂದರೆ ತುಂಬಾ ಇತ್ತು ಅಲ್ಲಿ. ನೀವು ನೋಡ್ತಾ ಇರ್ಬೋದು ಯಾವ ಥರ ಚೇಷ್ಟೆಗಳು ಆಡ್ತಿದ್ದಾನೆ ಅಂತ. ಸೊ ಫೈನಲಿ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ.
ಏನಮ್ಮ ಅದು ಸಿರಿ? ಹಾ, ಹ್ಯಾಪಿ ಏನದು? ಅವನ್ನ ಕರ್ಕೊಬ, ಅವ್ನು ಇರೋ ಬರೋದೆಲ್ಲ ಟೇಬಲ್ ಇಂದ ಎತ್ಕೊಬೋದೆಲ್ಲ ತಲೆ ಮೇಲೆ ಹಾಕೋತವನೆ.
ಊರ್ನ ಕರ್ಕೊಂಡು ಇಲ್ಲಿ ಬಂದ್ಬಿಟ್ರೆ
ಸಾಮ್ರಾಟ ಅದ್ ಹಾಕೋ, ಫೋಟೋ ಹಿಡಿತೀನಿ.
ನನ್ನ ಕಣ್ಣಿಗೆ ಅಪ್ಪು ನಮ್ಮ ಸಾಮ್ರಾಟ್ ಹಾಕ್ತಿರೋದು ನಿಮ್ ಕಾಣ್ತದೆ. ಸಾಮ್ರಾಟ್
ವಾ ಸಾಮ್ರಾಟ, ಕೋಲ್ಡ್ ಕಾಫಿ ಕೇಳ್ದೆ ಅನ್ಬಿಟ್ಟು ಗೈಸ್ ನನ್ ಗಂಡ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ.
ಸೂಪರ್ ಆಗೈತೆ.
ಅದ್ರಲ್ಲೂ ನನ್ನ ಹತ್ರ ಕಾಸು ಇದ್ರೆ ಸಾಕು, ಎಲ್ಲದ್ರಲ್ಲೂ ನಂದೇ ಖರ್ಚಲ್ವಾ ನೀನ್ ಮಾಡೋದು?
ಅಲ್ಲ, ನಿನ್ಗೇನಿಗೆ ಬೇಕಾಗಿರೋದು ಕೋಲ್ಡ್ ಕಾಫಿ. ಕಾಸು ಯಾರ್ದಾನ ಇದು?
ಆ ಏನ?
ನಿನಗೆ ಕಾಸು ಯಾರ್ದಾನ ಆಗಲಿ, ನೀನು ಕೇಳಿದ ಕೋಲ್ಡ್ ಕಾಫಿ, ಕೋಲ್ಡ್ ಕಾಫಿ.
ಆಹಾ, ಏನಮ್ಮ?
Dev cake, Dev cake ತಗೊಂಡ್ ಮನೆ. ಕೇಕ್ ಕೇಕ್ ತಿಂತೀಯಾ? ತಗೋ, ಕೊಡಿ ಸ್ಪೂನ್ ಅದು.
ಅದು ಜ್ಯೂಸೇನಾ? ಹೇಯ್ ತರ್ಲೆ, ಜ್ಯೂಸ್ ಅದು?
ಹೆಂಗೆ ಕುಡಿತಾವ ನೋಡು.
ಏನದು?
ಕಾಫಿ.
ಹಾ, ಏನದು?
ಕೊಡೋಣ ಕಾಫಿ ಅಂತ ಹೇಳು.
ಅಲ್ಲೋಡೆಲ್ಲ ಚೆಲ್ತವನೆ ಅಜ್ಜ.
ಚೆಲ್ ಏನ್ ಚಿನ್ನು, ಫೇಸ್ಬುಕ್ಕಲ್ಲಿ ನೋಡಿದೆ ನಾನು, ಮಸ್ತ್ ಇದೆ ಜಾಗ ನೋಡೋಕ್ಕೆ ಅಂತ ಅನಿಸ್ತು. ಆದ್ರೆ ಬರೋ ರೂಟೆಲ್ಲ ಮಸ್ತಾಗೇ ಇದೆ ಅಲ್ವಾ? ಸಕ್ಕತ್ತಾಗಿದೆ ಹೆಂಗೋ.
ಗೈಸ್, ಈ ಲೊಕೇಶನ್ ನನಗೂ ಗೊತ್ತಿರ್ಲಿಲ್ಲ. ಇವರು ನಿನ್ನೆ ನೈಟ್ ಹೇಳಿದ್ದಾರೆ ನನಗೆ ಇಲ್ಲಿಗೆ ಹೋಗೋಣ ಈ ಪ್ಲೇಸ್ಗೆ ಅಂತ. ಬಟ್ ಇವತ್ತು ಸಂಡೇ ಅಲ್ವಾ, ಪ್ಲಾನ್ ಇರ್ಲಿಲ್ಲ ಎಲ್ಲೂ ಹೋಗ್ಬೇಕು ಅಂತ. ಬಟ್ ಇವರು ಇಲ್ಲಿಗೆ ಹೋಗೋಣ ಅಂತ ಹೇಳಿದ್ರು. ಫೈನಲಿ ಇನ್ನೇನು ಆನ್ the way reach ಆಗಿದೀವಿ. ಈ ನನ್ನ ಮಕ್ಕಳಿದಾರಲ್ಲ ಇವ್ರು ನನಗೆ ಬರೀ ಹಿಂಸೆ ಕೊಡಕ್ಕೆ ಅಂತ ಬಿಟ್ಟಿರೋದು. ನೋಡಿ ಯಾವ ತರ. ಅಯ್ಯಪ್ಪ ಸಾಮ್ರಾಟ ಅಲ್ಲಿ ಕಾಣಿಸ್ತಿದಲ್ಲ, ಅದೇನಂತಾರದು?
ಫ್ಯಾನು.
ಫ್ಯಾನ್. ಅದೇ ಏನ್ ಫ್ಯಾನ್ ಅದು? ಏನದು?
ಫ್ಯಾನೇ ಕಣೋ, ಅದರಿಂದ ಕರೆಂಟ್ ಸಪ್ಲೈ ಆಗುತ್ತೆ.
ಅದು ಏನೋ ಗೊತ್ತಿಲ್ಲ ಗೈಸ್ ನನಗೆ, ಅದಕ್ಕೆ ಏನಂತಾರೆ ಅಂತಾನೆ ಗೊತ್ತಿಲ್ಲ. ಬಟ್ ನೋಡಿ, ಆ ದೇವಸ್ಥಾನದಲ್ಲಿ ನಿಂತ್ಕೊಂಡ್ರೆ ಆ ದೇವಸ್ಥಾನದ ಮೇಲೆ ಕರೆಕ್ಟಾಗಿ ಅದು ಎದುರುಗಡೆ ನಮ್ಮ ಪಕ್ಕ ಇರೋ ತರ ಕಾಣುತ್ತೆ, ಅಷ್ಟು ದೊಡ್ಡದಾಗಿಟ್ರು. ಇವತ್ತು ಯಾರು ಇಲ್ಲ, ನನ್ನ ಹಸ್ಬೆಂಡ್, ನನ್ನಿಬ್ರು ಮಕ್ಕಳು, ನಾನು ಅಷ್ಟೇ.
ನಾನು ಸಿರಿ ಸಾಮ್ರಾಟ್.
ನನ್ನ ಫ್ಯಾಮಿಲಿ ಬಂದಿದೀವಿ. ಇವ್ರಿಬ್ರಿಗೆ ಎಲ್ಲರೂ ಕರ್ಕೊಂಡು ಹೋಗ್ತಾನೆ ಇರ್ಬೇಕಿಲ್ಲ ಅಂದ್ರೆ ಪಾಪ ಅವ್ರಿಗೂ ಮನೇಲಿ ಇದ್ದು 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 ಒಂಥರ ಒಂದ್ ಕಡೆ ಇಕ್ಕಟ್ಟು.
ಇಲ್ಲ, ಇವಾಗೇನೋ ಹಿಂಗೆ, ನಾಳೆ ಸ್ಕೂಲ್ ಸ್ಟಾರ್ಟ್ ಆಗ್ಬಿಟ್ರೆ ಅವ್ರನ್ನೆಲ್ಲೂ ಕರ್ಕೊಂಡು ಹೋಗಕ್ ಆಗಲ್ಲ ಅಂದ್ರೆ
ಎಲ್ಲೂ ಕರ್ಕೊಂಡು ಹೋಗಕ್ ಆಗಲ್ಲ ಅಂದ್ಬಿಟ್ಟು ಸ್ವಲ್ಪ ಇವಾಗ ಎಲ್ಲ ಒಂಚೂರು ಓಡಾಡ್ತಾ ಇದ್ದೀನಿ. ಸ್ಕೂಲ್ ಸೇರ್ಸಿದ್ಮೇಲೆ ಅಪ್ಪ ಅಮ್ಮನ್ಗೆ ಅದ್ರದ್ದು ವ್ಯಾಲ್ಯೂ, ಜವಾಬ್ದಾರಿ ಜಾಸ್ತಿ ಅಂತ ಹೇಳ್ತಾರಲ್ಲ, ಅದು ನಿಜಾನೇ.
ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಮಕ್ಕಳಾಗೋರ್ಗು ತಂದೆ ಗೊತ್ತಿರಲ್ಲ, ಮಕ್ಕಳಾದ್ಮೇಲೆ ತಂದೆಗೆ ಎಷ್ಟು ಜವಾಬ್ದಾರಿ ಇರುತ್ತೆ ಅಂತ.
ಹ್ಮ್ ಹ್ಮ್
ನಾವು ತಂದೆ ಆದಾಗೆ ಗೊತ್ತಾಗುತ್ತೆ ತಂದೆ ವ್ಯಾಲ್ಯೂ, ನೀನ್ ತಾಯಿ ಆದಾಗೆ ಗೊತ್ತಾಗ ನಿನ್ ತಾಯಿ ವ್ಯಾಲ್ಯೂ. ಹಂಗೂ ನಿಮ್ ತಾಯಿಗೆ ನೀನ್ ನಾಯಿ ಬೈದಾಗ ಬೈತೀಯ.
ಹ್ಮ್ ಅವ್ರು ಹೇಳೋದ್ ನಂಬೇಡಿ ಗೈಸ್. ಅಂದ್ರೆ ಬೈತೀನಿ ಅಷ್ಟೆಲ್ಲ ಏನ್ ಬೈಯಲ್ಲ.
ಪಾಪ ಆ ಕುಳು ಮೂಟೆ ಎಷ್ಟು ಬೇಜಾರು ಮಾಡ್ಕೊಂಡು.
ನೋಡ್ ದೇವಸ್ಥಾನ ಕಾಣಿಸ್ತಿದೆ ಅಲ್ಲ ಚೆನ್ನಾಗಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತಾರೆ.
ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಇದ್ರೆ ಒಂದ್ ಮಾತು ಹೇಳ್ಬೇಕು ಅಂದ್ರೆ ಹಾಸನ್ ಸಕ್ಕದಾಗಿದೆ ನೋಡೋದಕ್ಕೆ.
ನಾನು ಒಂದು ಹೇಳೋಣ ಅನ್ಕೊಂಡೆ, ಹಾಸನ್ ಚೆನ್ನಾಗಿದೆ,
ಏನು ಸುಂದರ ನೋಡು, ಎಷ್ಟು ಹತ್ರದಲ್ಲಿ ಇದೀವಿ ನಾವು, ಅದ್ರ ಪಕ್ಕದಲ್ಲೇ ಇದೀವಿ.
ಚೆನ್ನಾಗಿದೆ ಅಲ್ಲ ದೇವಸ್ಥಾನ ನೋಡು, ಅಲ್ಲಿ ತಿರುಪತಿ ಬೆಟ್ಟ ತರ ಮೇಲ್ ಕಾಣ್ತಾ ಇದೆ
ಒಂಥರ ಮೇಲ್ ಕಟ್ಟಿದ್ದಾರೆ ಗೈಸ್. ಟಚ್ ಆಗೋ ತರ ಇದೆ ಗೈಸ್ ಇದು. ನಾನು ಇದೇ ಫಸ್ಟ್ ಟೈಮು ಇಷ್ಟು ಹತ್ರ ನೋಡಿರೋದು.
ನೋಡು ದೇವಸ್ಥಾನ ಬಂದು.
ದೇವಸ್ಥಾನ ಬಂದೇ ಬಿಡ್ತಲ್ಲ ರೀ. ಇದೇ ಗೈಸ್ ದೇವಸ್ಥಾನ. ಹೊಲ್ಟೆ ಹೋಯ್ತೆ ತಂದೆ ಮೂರು ಲೋಕ ಸ್ವಾಮಿ. ಎಲ್ಲಿತ್ತದು?
ಅದು ಈ ಕಡೆಯಿಂದ ಬಂತು.
ಹಾ,
ಚೆನ್ನಾಗಿದಲ್ಲ ಪ್ಲೇಸು.
ಉಡಾಲ ಅದು ಮುಂಗ್ಸಿ.
ಹಾ.
ಮುಂಗುಸಿ.
ಸಮ್ರಾಟ್ ಬೇಡ ಬಾಮ್ಮ ಸೈಡ್ಗೆ, ನಿಧಾನಕ್ಕೆ ಹೋಗು.
ಹೋಗ್ಬಿಡ್ತದ.
ಹೊರಟೋಯ್ತು ಬಿಡು ರೀ, ಬಾರಿ ಬೇಡ, ಬಂದ್ಗಿನ್ ಬಿಡೋದು ಆಚೆ.
ಏ
ಏ ಬಾಮ್ಮ ಸಾಮ್ರಾಟ್, ಸಿರಿ ನಡ್ಕೊ ಬರ್ಬೇಕು ನಡಿ.
ನಡಿ ಮಗನೇ.
ಅಣ್ಣ ನೋಡಿ ಎಷ್ಟು ಚೆನ್ನಾಗಿ ನಡೀತಾನೆ ನೋಡು, ಫ್ಯಾನ್ ಎಲ್ಲ ಎಷ್ಟು ಚೆನ್ನಾಗೈತೆ ತಾನೆ. ಏನದು?
ನೋಡ್ದ ದೊಡ್ಡದಿದೆಲ್ಲ.
ಹಾ.
ನಾನು ಫಸ್ಟ್ ಟೈಮ್ ಇಷ್ಟು ಪಕ್ಕದಲ್ಲಿ ನೋಡ್ತಾ ಇದ್ದಿದ್ದು.
ಸಕ್ಕತ್ತಾಗಿದೆ. ನಾನು ಇಷ್ಟು ಫಸ್ಟಲ್ಲಿ ಇದೇ ಫಸ್ಟ್ ಟೈಮ್.
ಅಲ್ಲ, ಈ ಜಾಗದಲ್ಲಿ ನೋಡು ಇದು ಮಾಡೋದು ದೇವಸ್ಥಾನ. ಬಾ, ಶಿವಪ್ಪನ ಒಂದ್ಸತಿ ನೋಡ್ಕೊಂಡು.
ಶಿವಪ್ಪಂದ ಇದು?
ಹ್ಮ್
ಯಾವ್ದು ದೇವಸ್ಥಾನ? ಹಾ, ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ತಾನೆ?
ಹ್ಮ್ ಹ್ಮ್
ಶಿವಪ್ಪ ಬಿಚ್ಚ ಚಪ್ಪಲಿ. ಹಾ.
ಒಂದು ಐಡಿಯಾ ಮಾಡು, ಫಸ್ಟು ಕಾಲು ತೊಳ್ಕೊಬಿಡೋಣ, ಆಮೇಲೆ ನಡೆಯೋಕೆ ಈಸಿ ಆಗುತ್ತೆ. ನಡೀರಿ.
ಏ ಅಲ್ಲಿ ಜೇನಿದೆ ರೀ, ಜೇನ್ ಅನ್ಸುತ್ತೆ ಅದು.
ಹಾಂ, ಬೆಂಗಳೂರು.
ಅದು ಜೇನಾ ಸರ್? ಏ ಬಾಮ ಈ ಕಡೆ ಸಿರಿ.
ಏನು ಮಾಡೋದ ಬರೋ.
ಯಪ್ಪ ನಂಗೆ ಭಯ ಆಗುತ್ತಪ್ಪ, ಕಿಚ್ಕೊಡೋದು ಭಯ.
ಅವ್ರಿಗೂ ನೀರು ಬೇಕು ಅದಕ್ಕೆ.
ಸಿರಿ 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 ಬಾ, ಸಾಕಪ್ಪ. ಕಾಲು ತೊಳ್ಕೊಳ, ಕಾಲು ಕಾಲು.
ಇವು ಕಚ್ಕೊಳ್ಬೇಕು ಇವಾಗ. ಸಮ್ರಾಟ್, ಫಸ್ಟ್ ಕಾಲು ತೊಳಿ. ಅಲ್ಲ ದೀಪ್, ಇವಾಗ ಜೇನು ಕಚ್ಬಿಟ್ರೆ ಓಡೋಗ್ಬಿಡ್ತೀಯಲ್ಲ. ಹ್ಞೂ,
ಓಡೋಗೋದಿರ್ಲಿ ರೀ, ಓಡೋಗಕ್ಕಾಗಲ್ಲ. ಅದೇನಕ್ಕೆ ಓಡೋಗೋಣ ಹೇಳಿದ್ರು ಅವರು. ಬಿಡು ಬಿಡು ಬಿಡು.
ಏನು ಮಾಡಿಲ್ಲ ಅದು. ನೋಡ್ದಾ, ನಮ್ಮ ದೇವ್ರಿಗೆ ಎಷ್ಟು ದೇವ್ರು ಬೇಕು.
ಏನಮ್ಮ ಎಲ್ಲೋದ?
ಅಯ್ ಬರೋ ಸಮ್ರಾಟ್, ಅಯ್ ಸಮ್ರಾಟ್, ಸಮ್ರಾಟ್ ಬರೋ.
ಅಣ್ಣನ್ ಕರಿ, ಅಣ್ಣನ್ ಕರಿ. ಸ್ವಾಮಿ ಅದು ಅದೆಲ್ಲ ಮುಟ್ಬಾರ್ದು, ಆಮೇಲೆ ಕಣ್ ಕಿತ್ಕೊಬಿಡುತ್ತೆ.
ಹಾಂ,
ಸ್ವಾಮಿ ಈ ಕಡೆ ಬಂದ್ಬಿಡ್ ನೀನು, ಬಾಯ್ ಕಡೆ.
ಫ್ಯಾನಾ? ಬಾ, ಬಿಚ್ಕೊಳ್ಳೋಣ ಬಾ. ಅಯ್ ಅವ್ನು ಎತ್ಕೋರ.
ಸಿರೀಕ್ಷಾ ಬಾಯ್ಲಿ.
ನಡಿ, ಇಳಿ ಕೆಳಗಡೆ.
ನೋಡು, ಅವನು ಕಲ್ಲಿಕೊಂಡಿರೋದು.
ಹಾ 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 ಹಾ.
ಅವನು ಆ ಮುಂಗ್ಸಿ ನೋಡ್ದಾಗಿಂದ ಕಲ್ಲಿಕೊಂಡು ಆಡ್ತಾವನೆ. ಯಾಕಂದ್ರೆ ಮುಂಗ್ಸಿ ಬಾಲಕ್ಕೆ ಹೊಡಿತಾನೆ, ಕತ್ರಿಸ್ಬಿಟ್ಟು.
ಗೈಸ್, ಇಲ್ಲಿ ನಾವು ಬೆಳಗ್ಗೆ ಬರಬೇಕಿತ್ತು ಗೈಸ್. ಅಂದ್ರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಬರಬೇಕಿತ್ತು.
ಫುಲ್ಲು ಮಂಜಿರುತ್ತೆ,
ಇಲ್ಲೆಲ್ಲ ಕಂಪ್ಲೀಟ್ ಮಂಜು, ಅಂದ್ರೆ ಒಂಥರ ಫಾಗ್ ಟೈಪ್ ಇರುತ್ತಂತೆ.
ನೋಡಕ್ ಮಾತ್ರ ಸಖತ್ತಾಗಿರುತ್ತೆ.
ಮಾರ್ನಿಂಗ್ ಒಂದು ಬೆಂಗಳೂರಿಂದ ಬರೋರೆ ತುಂಬ ಜನ, ಎಲ್ಲರೂ ಬರಬೇಕು ಅಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಇರ್ತಾರಂತೆ. ಮಾರ್ನಿಂಗ್ ಇಲ್ಲಿ 500 ಸಮಥಿಂಗ್ ಪೀಪಲ್ಸ್ ಇದ್ರಂತೆ, ಅಂದರೆ ತುಂಬ ಜನ, 500 ಜನ ಇದ್ರಂತೆ.
ಅಲ್ಲ ಪುಟ್ಟಿ, ನಂದಿ ಹಿಲ್ಸ್ ಹೋಗ್ತೀವಿ ನೋಡು ಆ ಟೈಮ್.
ಈಗ ನೋಡಿದ್ರೆ ನಾವು ಬಿಟ್ಟರೆ ಇನ್ನೊಂದು 2-3 ಫ್ಯಾಮಿಲಿ ಬಂದಿದೆ ಅಷ್ಟೇ, ಯಾರೂ ಇಲ್ಲ ಅಷ್ಟು.
ಅಲ್ಲ, ನಂದಿ ಹಿಲ್ಸ್ ಹೋಗೋ ಟೈಮಿಂಗ್ಸ್ ಆದ್ರೆ ಕರೆಕ್ಟ್ ಇರುತ್ತೆ.
ಹಾಂ ಅಲ್ವಾ? ಫೇಸ್ಬುಕ್ಕಲ್ಲಿ ನೋಡಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದು. ನಾವು ಹಾಗೆ ಹೋಗ್ಬಿಡ್ತಾ ಇದ್ವಿ, ಅವ್ರು ಹೇಳಿದ್ರು ಐನೂರು ಇಲ್ಲ ಹೊರಟ್ಬಿಟ್ಟಿದ್ದಾರೆ ಅಂತ. ಯಾಕಂದರೆ ಇಲ್ಲಿ ಬಂದ್ಮೇಲೆ ನಿಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಲ್ವಾ? ಸೊ ಈ ದೇವಸ್ಥಾನದ ಬಗ್ಗೆ ಆಗಿರ್ಬೋದು, ಜಾಗದ ಬಗ್ಗೆ ಆಗಿರ್ಬೋದು ತಿಳ್ಕೊಳ್ಳೋದಕ್ಕೆ. ಸೊ ಅದಕ್ಕೋಸ್ಕರ ಐನೂರು ಬಂದ್ಬಿಟ್ಟು ಹೇಳ್ತೀನಿ ದೇವಸ್ಥಾನದ ಬಗ್ಗೆ ಅಂತೆಲ್ಲ ಹೇಳ್ತಿದ್ದಾರೆ. ಸೊ ಬನ್ನಿ ಕೇಳೋಣ, ದೇವಸ್ಥಾನ ಎಷ್ಟು ವರ್ಷದಿಂದ ಲೈಕ್ ಇದು ದೇವಸ್ಥಾನ ಸ್ಥಾಪನೆ ಆಗಿದೆ, ಇಲ್ಲಿನ ಮಹತ್ವ ಏನು ಅಂತೆಲ್ಲ ಕೇಳೋಣ. ಹೇಳಿ ಐನೂರು.
ಇದು ಮಾವನೂರು ಮಲ್ಲೇಶ್ವರ ಅಂತ. ನಾನು ಇರೋಕ್ಕಾಗಲ್ಲ, ಏನಂದ್ರೆ ಬೆಟ್ಟದಲ್ಲಿ ನಾನು ವಾಸವಾಗಿರ್ತೀನಿ. ನನಗೆ 24 ಗಂಟೆಗಳು ಪೂಜೆ ನಡೆಯಬೇಕು, ತಿಂಗಳಲ್ಲಿ 30 ದಿವಸವೇ ಡೈಲಿ ಪೂಜೆ ನಡೀಬೇಕು ಅಂತೇಳಿ ಕೇಳಿದ್ದಕ್ಕಾಗಿ ಇಲ್ಲಿ ಡೈಲಿ ಪೂಜೆ ನಡೆಯುತ್ತೆ.
ಹ್ಮ್
ಮಾವನೂರಲ್ಲಿ ಮೂಲಸ್ಥಾನದಲ್ಲಿ ಡೈಲಿ ಬೆಳಿಗ್ಗೆ ಟೈಮ್ ಒಂದ್ಸರಿ ನಡೆಯುತ್ತೆ, 10 ಗಂಟೆಯಿಂದ 11 ಗಂಟೆವರೆಗೂ ನಡೆಯುತ್ತೆ.
ಹ್ಮ್
ಇದು ದೀಪಾವಳಿದು ಕರಗದ ಉತ್ಸವ ಎಲ್ಲ ನಡೆಯುತ್ತೆ.
ಇಲ್ಲ.
ಹಾಂ, ದೀಪಾವಳಿ ಕರಗದ ಉತ್ಸವ ಎಲ್ಲ ನಡೆಯುತ್ತೆ, ಮಾವನೂರಲ್ಲೇ ನಡೆಯೋದು.
ಹ್ಮ್
ಅದು ಅಮಾವಾಸ್ಯೆ ದಿವಸ ಸ್ಟಾರ್ಟ್ ಆದರೆ ಅಮಾವಾಸ್ಯೆ ಒಂದು ದಿವಸ ಕಳೆಯೋವರೆಗೂ 2 ದಿವಸ ಕರಗದ ಉತ್ಸವ ಎಲ್ಲ ನಡೆಯುತ್ತೆ.
ಹ್ಮ್
ಮಾವನೂರು ಮಲ್ಲೇಶ್ವರ ಅಂತ ಇದು ಲಿಂಗ ಪ್ರತಿಬಿಂಬ ಆಗಿರೋದು.
ಹ್ಮ್
ಚೋಳರ ಕಾಲ ದೇವಸ್ಥಾನ. ಈಗ ದೇವೇಗೌಡರು ಇದನ್ನು ದೇವಸ್ಥಾನ ಹೊಸದಾಗಿ ಮಾಡಿಸಿರೋದು.
ದೇವೇಗೌಡರು, ರೇವಣ್ಣ ದೇವೇಗೌಡರು.
ದೇವೇಗೌಡರು ರೇವಣ್ಣ ಸೇರಿ,
ಓಕೆ
ನಿಂಗೇಗೌಡರು ಅಂತ ಕಾಂಟ್ರಾಕ್ಟು, ಬಿಟ್ಗೋಡ್ನಳ್ಳಿ ನಿಂಗೇಗೌಡರು ಅಂತ ಕಾಂಟ್ರಾಕ್ಟ್ ಮಾಡಿಸಿದ್ದು.
ಓಕೆ. ಹಾ
ಅವರೇ ರೋಡು ಮೊದಲು ಕಾಲಾದಿ ಇದ್ದಿದ್ದು ಕಬ್ಬಿಗೆ, ಈ ರೋಡು ಎಲ್ಲ ರೇವಣ್ಣರ ಕೊಡಿಸಿದ್ದು, ನಿಂಗೇಗೌಡರು ಕೆಲಸ ಮಾಡಿಸಿರೋದು.
ಹಾ ಹ್ಮ್
ಇವಾಗ ಎಷ್ಟರಲ್ಲಿ ಇಸ್ವಿ 2015ರಲ್ಲಿ ಓಪನ್ ಆಗಿದೆ.
ಇಲ್ಲ.
ಹಾಂ, ಇದು
ಓಕೆ, 2015ರಿಂದ ಅಂದ್ರೆ ಎಷ್ಟು ವರ್ಷ ಆಯ್ತು ಇಲ್ಲಿಗೆ? 2025, ಒಂದ್ 10.
ಹಾಂ
ಓಕೆ, 10 ವರ್ಷ ಆಯ್ತಾ?
10 ವರ್ಷ ಆಗಿದೆ. ಈ ಹೊಸ ದೇವಸ್ಥಾನ ಮಾಡಿರೋದು ಅವಾಗ.
ಹ್ಮ್
ಮೊದಲು ಚೋಳರ ಕಾಲದ 200 ವರ್ಷದ ದೇವಸ್ಥಾನ ಇತ್ತು.
ಹ್ಮ್ ಏನು ಅಂತ ದೇವ್ರದು?
ಆ ಶಕ್ತಿ ಅಂದರೆ ಪ್ರತಿಯೊಂದು ಅದೇ ಕರಗದ ಉತ್ಸವ ನಡೆಯುತ್ತಲ್ಲ, ಹರಕೆ ಎಲ್ಲ ಕಟ್ಕೊಂಡಿರ್ತಾರೆ.
ಹ್ಮ್ ಬದುಕ್ ಬರ್ತಾರ.
ಮಕ್ಕಳು ಫಲಕೆ ಇದೆ, ಮಕ್ಳಿಲ್ದರು ಬಂದು ಹರಕೆ ಕಟ್ಕೊತಾರೆ.
ಹ್ಮ್ ಹ್ಮ್
ಇಲ್ಲೆಲ್ಲದು ಮದುವೆ ಮುಂಜಿ ಎಲ್ಲ ನಡೀತವೆ.
ಇಲ್ಲಿ ನಡೆಯುತ್ತಾ?
ಹಾಂ, ಮದುವೆ,
ಮಾಡ್ತಾರ? ಅಲೋ ಇದೆಯಾ ಇಲ್ಲೆಲ್ಲ ಮದ್ವೆ ಮುಂಜಿ ಎಲ್ಲ?
ಹಾಂ ಮದುವೆ ಇವತ್ತು 3 ಮದುವೆ ಅದು, ಬೆಳಿಗ್ಗೆ 3 ಅದು.
ಇವತ್ ಬೆಳಗ್ಗೆನಾ? ಹೌದಾ? Okay okay.
ಎಲ್ಲ ಇಲ್ಲಿ ಅಭಿಷೇಕ ಆಗುತ್ತೆ, ಪೂಜೆ ಎಲ್ಲ ನಡೆಯುತ್ತೆ. ಇನ್ನು ಶಿವರಾತ್ರಿಯಲ್ಲಿ ಪೂಜೆ ನಡೆಯುತ್ತೆ. 3 ದಿವಸ ಅಂದಾನೆ ಇದೆ. ದೀಪಾವಳಿಲಿ ಮಾತ್ರ ಉತ್ಸವ ಇದೆ, ಕರಗದ ಉತ್ಸವ ಇದೆ.
ಹ್ಮ್
ಇದು ಮಾವನೂರು ಮಲ್ಲೇಶ್ವರ ಅಂತ 800 ಗ್ರಾಮಸ್ಥರಿಗೆ ಸೇರಿರೋದು ಇದು. ನಡೀತದೆ.
ಮಾರ್ನಿಂಗ್ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಸ್ವಾಮಿ ಇದು?
ಬೆಳಿಗ್ಗೆ 9:30ರಿಂದ ಸಂಜೆ 4 ಗಂಟೆವರೆಗೂ ಇರ್ತಾರೆ. 3:30 4 ಗಂಟೆ ಕ್ಲೋಸ್ ಮಾಡ್ತಾರೆ.
ಅಂದ್ರೆ 9 ಗಂಟೆಗೆ ಈ ದೇವಸ್ಥಾನ ಒಳಗಡೆ ಗರ್ಭದ ಗುಡಿ ಓಪನ್ ಆಗುತ್ತೆ.
ಒಳಗಡೆ ಪ್ರವೇಶ 10 ಗಂಟೆ ಒಳಗೆ ಪ್ರವೇಶ ಆಗುತ್ತೆ.
ಅಂದ್ರೆ ಜನಗಳಿಲ್ಲೆಲ್ಲ ಮೇಲ್ ಬರ್ತಾರೆ ಅಂದ್ರೆ ಅವರು ಇಲ್ಲೆಲ್ಲ ವ್ಯೂ ನೋಡ್ಬೇಕು ಅಂದ್ರೆ ಅಂದ್ರೆ ಬರೋ ಜನಗಳು ಇಲ್ಲಿ ಪಕ್ಕದ ನೋಡಿ ಇದೆಲ್ಲ ವ್ಯೂಸ್ ನೋಡ್ಬೇಕು ಬೆಳಗಿನ ಜಾವ ಅಂದ್ರೆ ಎಷ್ಟ್ ಗಂಟೆ ಒಳಗಡೆ ಅಲೋ ಮಾಡ್ತೀರಾ ಅಷ್ಟೊತ್ತಿಗೆಲ್ಲ?
ಅದು ಬೆಳಿಗ್ಗೆ ಅಲೋ ಮಾಡೋದು ಅಂದ್ರೆ ಈಗ 6 ಗಂಟೆ ಮೇಲೆ.
ಓಕೆ, 6 ಗಂಟೆ ಮೇಲೆ.
6 ಗಂಟೆ ಮೇಲೆ ದೇವಸ್ಥಾನ ಸುತ್ತ ನೋಡ್ಬೋದು. ನೈಟ್ ಬರಂದ್ರೆ ತೊಂದರೆ ಹೇಳ್ತಾರೆ.
ಬೆಳಗ್ಗೆ ಅದೇ. ಬೆಳಗ್ಗೆ.
ಬೆಳಗ್ಗೆ ನೈಟ್ ಯಾರಿಗೂ ಪ್ರವೇಶ ಇಲ್ಲ.
ನೈಟ್.
ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆ 5 ಗಂಟೆವರೆಗೂ ತಿರುಗಾಡ್ಬೋದು. 5 ಗಂಟೆ ಮೇಲೆ ಕ್ಲೋಸ್ ಮಾಡಿದ್ರೆ ಇದು ಮಾಡ್ತಾರೆ. ಅದರಿಂದ ಯಾವ ತೊಂದರೆ ಇಲ್ಲ.
ಏನಕ್ಕೆ ಅಂದ್ರೆ ಗೈಸ್, ಯಾಕಂದ್ರೆ ಇದೆಲ್ಲ ಕಂಪ್ಲೀಟ್ ಫಾರೆಸ್ಟ್ ತರ ಇದೆ. ಅವ್ರು ಹೇಳಿದ್ರು ಲೈಕ್ ಇಲ್ಲೆಲ್ಲ ಸ್ವಲ್ಪ ಚಿರತೆಗಳ ಕಾಟ ಇದೆ ಅಂತ. ಅದಕ್ಕೋಸ್ಕರ ಬೆಳಗ್ಗೆ ಅಂದ್ರೆ ಬೆಳಗ್ಗೆ ನಿಮ್ಗೊಂದ್ 6 ಗಂಟೆ ಮೇಲೆ ಅಂದ್ರೆ 7 ಗಂಟೆ ಹತ್ತತ್ರಕ್ಕೆ ಬರ್ಬೋದು ಒಳಗಡೆ ಅಲ್ವಾ? ಇಲ್ಲೆಲ್ಲ ಪ್ರವೇಶ ಇರುತ್ತೆ.
ಒಳಗಡೆ ಬರ್ಬೋದು.
ಗರ್ಭದ ಗುಡಿ ಬಂದ್ಬಿಟ್ಟು ನಿಮ್ಗೆ 9 o'clock open ಆಗುತ್ತೆ. 9 o'clock ಇಂದ ಇಲ್ಲಿ 4 o'clock last ಅಲ್ವಾ?
ಹೌದು,
4 o'clock last. ಏನಾದ್ರೂ ಉತ್ಸವ ಅಂದ್ರೆ ಏನಾದ್ರೂ ಅದು ಇದು ದೇವ್ರದ್ದು ಏನಾದ್ರು ಉತ್ಸವ ಇತ್ತು ಅಂದ್ರೆ ಆ ಟೈಮಲ್ಲಿ ಸ್ವಲ್ಪ ಲೇಟ್ ಆಗಿ ಕ್ಲೋಸ್ ಮಾಡ್ತೀರಾ ದೇವಸ್ಥಾನ ಅಲ್ವಾ?
ಕ್ಲೋಸ್ ಮಾಡ್ತೀವಿ ಲೇಟಾಗಿ.
ಇಲ್ಲಾಂದ್ರೆ ಡೈಲಿ ಇದೆ. ಮಲ್ಲೇಶ್ವರ ದೇವಸ್ಥಾನ ಅಂತ ಗೂಗಲ್ ಮ್ಯಾಪ್ ಅಲ್ಲಿ ಹಾಕೊಂಡ್ರೆ ಲೊಕೇಶನ್ ಕರೆಕ್ಟ್ ಆಗಿ ತೋರ್ಸ್ಬಿಡುದು. ಇವಾಗ ನಾವು ಬಂದಿದ್ದು ಲೊಕೇಶನ್ ನೋಡ್ಕೊಂಡೇನೆ ಸುತ್ತಾಡ್ಕೊಂಡು ನಾವು ಅಲ್ಲಿ ನೋಡ್ತಾನ ನಮ್ಗೆ ಘಾಟ್ ಸೆಕ್ಷನ್ ಇದೇನ್ ಇದು ಘಾಟ್ ಸೆಕ್ಷನ್ ತರ ಇದೆ ರೌಂಡ್ ರೌಂಡ್ ಅನ್ಕೊಂಡ್ವಿ.
ಹಾಂ.
ಬಟ್ ಇಲ್ಲ, ಒಂದ್ ಸ್ವಲ್ಪ ಹಿಂಗ್ ಕಟ್ ಹೊಡೆದ ತಕ್ಷಣ ದೇವಸ್ಥಾನ ಎದುರುಗಡೆ ಕಾಣಿಸ್ತು. ಬಟ್ ಆಚೆಯಿಂದ ನೋಡೋದಕ್ಕೆ ತುಂಬಾ ಸಖತ್ತಾಗಿ ಕಾಣುತ್ತೆ ವ್ಯೂ, ಚೆನ್ನಾಗಿದೆ. ಕಂಪ್ಲೀಟ್ ಫ್ಯಾಮಿಲಿ ಎಲ್ಲಾರು ಬಂದು ಲೈಕ್ ಸ್ಪೆಂಡ್ ಮಾಡ್ಬೋದು ಇಲ್ಲೆಲ್ಲ. ಅಂದ್ರೆ ಬೇಗ ಹೋಗ್ಬೇಕು ಅಷ್ಟೇ ಬೇಗ, ಯಾಕಂದ್ರೆ ಸಂಜೆವರೆಗೂ ಇರೋದಕ್ಕೆ ಬಿಡೋದಿಲ್ಲ. 4 ಗಂಟೆ ಕ್ಲೋಸ್ ಮಾಡ್ತಾರೆ. 4 ಗಂಟೆವರೆಗೂ ನೀವು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆರಾಮಾಗಿ ಇಲ್ಲಿಂದ ಹೋಗ್ಬೋದು ದೇವಸ್ಥಾನಕ್ಕೆ. ತುಂಬಾ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ತಿದ್ದಾರೆ, ಉತ್ಸವ ಎಲ್ಲ ನಡೆಯುತ್ತೆ ಅಂತಾನು ಹೇಳ್ತಿದ್ದಾರೆ. ಓಕೆ ಐನೂರೇ, thank you so much ದೇವ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ. Thank you. Navil ನೋಡಿ ಗೈಸ್, ಅಜ್ಜ ಇಲ್ಲಿ ನೋಡು,
ಹೋಗು ಹೋಗಿ ಮಾತಾಡ್ಸ್ಕೊ.
ಹೋಗ್ತಿದೆ ನೋಡೋದು. ಹೋಗು ಹೋಗು ಮುಂದೆ ಹೋಗು. ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಏನೇನೆಲ್ಲ ನೋಡಿದ್ವಿ ನೋಡಿ ಗೈಸ್, ಏನ್ ಸಖತ್ತಾಗಿದೆ.
ಇಲ್ಲಿ ಚಿರತೆ ಇದೆ.
ವಾವ್, ಅದು ರೆಕ್ಕೆ ಅದೇನೋ ಮಾಡುತ್ತಲ್ಲ ಅದ್ ಮಾಡ್ಬೇಕು.
ಇದು ನಾವು ಮುಂಗ್ಸಿ ನೋಡಿದ್ವಿ, ಅದು ಮಾಡಲ್ಲ. ನೀನು ನೋಡಿ ಅದು ಮಾಡೋದೇ ಇಲ್ಲ. ನಮ್ ದಿವ್ಯದಿದೆ, ಅದು ರೆಕ್ಕೆಲ್ಲ ಬಿಚ್ಕೊಂಡು ಓಡಾಡಿರೋದು.
ಇರುರಿ ಇರುರಿ, ಅದೇ ಹೇಳೋದಪ್ಪ, ಹಳ್ಳಿ ಒಂಥರ ಚಂದ ಸಿಟಿಗಿಂತ.
ಅಮ್ಮ ರಾಣಿ, ಇದು ಹಳ್ಳಿ ಅಲ್ಲ ಕಾಡು.
ಕಾಡೋ ಏನೋ ಒಟ್ನಲ್ಲಿ ಹಳ್ಳಿನೇ.
ಅಲ್ಲ, ನೀವು ಯೋಚನೆ ಮಾಡು. ಅವ್ರು ಹೇಳಿದ್ ನೋಡ್ರಿ, ಇಲ್ಲಿ ಚಿರತೆಗಳು ತುಂಬಾ ಇದೆ, ಅದಕ್ಕೆ ಸಾಯಂಕಾಲ ಮೇಲೆ ಬಿಡಲ್ವಂತೆ. 4 ಗಂಟೆ ಮೇಲೆ ಏನಕ್ಕೆ ಬಿಡಲ್ಲ ಅಂದ್ರೆ ಚಿರತೆಗಳು ಜಾಸ್ತಿ ಇದೆ ಅಂತ. ನಾವ್ ಇವಾಗ ಹೋಗಿದ ತಕ್ಷಣ ಮುಂಗ್ಸಿ ನೋಡಿದ್ವಾ?
ಹ್ಮ್ ನೋಡು ನೋಡು, ಕುಕ್ಕು ಬೂ ತಿಂದ ಅಂತೆ, ನೀನ್ ತಿಂದ ಬೂ.
ಹಾ, ಏನ್ ಮುಂಗ್ಸಿ ಕಚ್ಬಿಡುತ್ತೆ ಅಂತೆ. ಇಲ್ಲಿ ನೋಡಿ ಇಲ್ಲಿ ಸರಿ ಬಾಯ್ ಹೇಳು.
ಹ್ಮ್ ಮನೆಗ್ ತರ್ಸಿದ್ರಂತೆ ಗುರುಪ್ರವೇಶನ ಏನೋ ಆ ತಾತ ಏನೋ ಹೇಳಿದ್ರು, ದೇವ್ರ್ ತರ್ಸಿದ್ರಂತೆ, ಅದಕ್ಕೆ ಊರಲ್ಲೂ ಮೆರವಣಿಗೆ ಮಾಡ್ತಿದ್ದಾರೆ.
ಹಾ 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 ಹಾ
ನಾನು ಊರಬ್ಬನ ಏನೋ ಅಂದೆ, ಊರಬ್ಬ ಅಲ್ಲ, ಮನೆಗ್ ದೇವ್ರ್ ತರ್ಸಿದ್ರು ಅದಕ್ಕೆ ಅಂಡ್ ಗೈಸ್, ಇನ್ನೊಂದು ಈ ವಿಷಯದ ಬಗ್ಗೆ ಮಾತಾಡ್ಲೇಬೇಕು. ತುಂಬಾ ಜನ ನನಗೆ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಇದ್ರ ಬಗ್ಗೆ ಮಾತಾಡಿ ನೀವು ಸಹ, ಯಾಕೆ ನೀವು ಮಾತಾಡ್ತಾ ಇಲ್ಲ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ. ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರೋದು ನೀವೇ ನೋಡ್ತಾ ಇದ್ದೀರಾ. ಸೌಜನ್ಯ ಅವ್ರ ಕೇಸ್ ಬಗ್ಗೆ ನಡೀತಿದೆ. ಅವಾಗ ರೇಪ್ ಅಂಡ್ ಮರ್ಡರ್ ಆಗಿ 12 ಇಯರ್ಸ್, 12 ವರ್ಷ ಕಳೆದೋಯ್ತು. ಇವಾಗ ಮತ್ತೆ ಅವ್ರ ಕೇಸ್ ರೀಓಪನ್ ಆಗಿದೆ. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಮೈಂಡಲ್ಲೆಲ್ಲ ಏನಿತ್ತು ಅಂತ ಹೇಳಿದ್ರೆ, ಅಕ್ಯೂಸ್ಡ್ ಬಂದ್ಬಿಟ್ಟು ಸಂತೋಷ್ ಅವರೇ ಅನ್ನೋ ಮೈಂಡ್ ತಲೆಲೆಲ್ಲ ಮೂಡ್ಕೊಂಡ್ಬಿಟ್ಟಿತ್ತು. ಅಂದ್ರೆ ಅವರೇ ತಪ್ಪು ಮಾಡಿರೋದು, ಇವಾಗ ಬಿಡು ಹೆಂಗಿದ್ರು ನ್ಯಾಯ ಸಿಕ್ಕಿದೆ ಅಂತ. ಬಟ್ ಇವಾಗಿನವರೆಗೂ ಆ ಒಂದು ಕೇಸು ಇವಾಗ ರೀಓಪನ್ ಆಗಿದೆ. ಬಟ್ ಅದಕ್ಕೆ ಯಾವುದೇ ರೀತಿ ನ್ಯಾಯ ಅಂತೂ ಸಿಕ್ಕಿರ್ಲಿಲ್ಲ. ಯೂಟ್ಯೂಬ್ ಅಲ್ಲಿ ಇವಾಗ ತಾನೇ ನಮ್ಮ ಇನ್ಸರ್ ಕ್ರಿಯೇಟರ್ ಆಗಿರುವಂತಹ ಸಮೀರ್ MD ಅವರು ಮಾಡಿದ್ರು ವಿಡಿಯೋ, ಇದ್ರ ಬಗ್ಗೆ ಕಂಪ್ಲೀಟ್ ಕ್ಲಾರಿಟಿ ಕೊಟ್ಟಿದ್ರು. ಅಂದ್ರೆ ಯಾರ್ಯಾರ ತಲೆಯಲ್ಲಿ ಏನೇನೆಲ್ಲ ಬ್ಯಾಡ್ ಒಪಿನಿಯನ್ಸ್ ಇತ್ತು, ಸೊ ಕಂಪ್ಲೀಟ್ ಇವ್ರು ಎಲ್ಲಾ ಮಾಹಿತಿನ ಎಷ್ಟು ನೀಟಾಗಿ ಹೇಳಿದ್ರು ಅಂದ್ರೆ, ಹೇಳೋದ್ ಅಂದ್ರೆ ಅವ್ರು ಹಾಕಿದಲ್ಲಿ ಕಂಟೆಂಟ್ ನೋಡಿದ್ರೆ, ನಾನು ಸಹ ಅವ್ರ ವಿಡಿಯೋನ ಕಂಪ್ಲೀಟ್ ನೋಡಿದೀನಿ. ನಿಜವಾಗ್ಲೂ ಅದ್ ನೋಡಿದಾಗ ಒಂಥರ ಎದೆ ಜಲ್ ಅನ್ಸ್ಬಿಡುತ್ತೆ. ಬಟ್ ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಆ ಹುಡ್ಗಿ ಒಂದು ರೇಪ್ ಅಂಡ್ ಮರ್ಡರ್ನ ಲೈಕ್ ಆ ಕೇಸ್ನ ನೆನ್ಸ್ಕೊಂಡ್ರೆ ಇವಾಗ್ಲೂನು. ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಸಮೀರ್ ಅವ್ರು ಮಾಡಿರೋ ತಪ್ಪು ಅಂತಾನೆ ತುಂಬಾ ಜನ ಮಾತಾಡ್ತಾ ಇದ್ದೀರಾ. ಅವ್ರು ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡೋದು, ದೇವಸ್ಥಾನದ ಬಗ್ಗೆ ಕೆಟ್ಟದಾಗ ಮಾತಾಡಿದ್ರು ಅಂತ ಹೇಳ್ತಿದ್ದೀರಾ. ಬಟ್ ಅವ್ರು ಎಲ್ಲೇ ಯಾವುದೇ ರೀತಿ ಕೆಟ್ಟದಾಗ ಅವ್ರು ಮಾತಾಡಿಲ್ಲ. ಅವರು ನಮ್ ದೇವ್ರ ಬಗ್ಗೆ ಯಾವುದೇ ರೀತಿ ಹೀಯಾಳ್ಸ್ ಮಾತಾಡಿಲ್ಲ, ಕೆಟ್ಟದಾಗ ಮಾತಾಡಿಲ್ಲ, ಹಿಂದೂ ಧರ್ಮದ ಬಗ್ಗೆ ಮಾತಾಡಿಲ್ಲ. ಅವ್ರು ಮಾತಾಡಿರೋದು ಒಂದೇ, ಸೌಜನ್ಯ ಅವ್ರ ಕೇಸ್ ಬಗ್ಗೆ ಅಷ್ಟೇ ಅವ್ರು ಮಾತಾಡಿರೋದು. ಸೊ ಯಾವುದೇ ರೀತಿ ತಪ್ಪಾಗಿ ಮಾತಾಡಿಲ್ಲ. ತುಂಬಾ ಜನ ಹೇಳ್ತಿದ್ದೀರಾ ಅವ್ರು ಮಾಡಿದ ತಪ್ಪು ಅಂತ. ಬಟ್ ನನ್ನ ಪ್ರಕಾರ ನಾನು ಹೇಳ್ತೀನಿ ಅಂದ್ರೆ ಅವ್ರು ಮಾಡಿದ ತಪ್ಪೇ ಅಲ್ಲ. ಯಾಕಂದ್ರೆ ನನಗೂ ಒಂದು ಹೆಣ್ಮಗ್ಳು ಇದ್ದಾಳೆ. ಸೊ ಆ ಹೆಣ್ಮಕ್ಳು ಇರೋರ್ಗೇನೆ ಗೊತ್ತಾಗುತ್ತೆ ಆ ನೋವು ಏನು ಅಂತ. ಬಟ್ ನಿಜವಾಗ್ಲೂ ಅವ್ರ ಅಪ್ಪ ಅಮ್ಮ ಆ ಕ್ಷಣದಿಂದ ಈ ಕ್ಷಣದವರೆಗೂ ಎಷ್ಟು ಕಷ್ಟ, ಎಷ್ಟು ನೋವು ಅನುಭವಿಸ್ತಿದ್ದಾರೆ ಒಂದೊಂದು ಕ್ಷಣದಲ್ಲೂ ಅಂತ ನಮ್ಗೆ ನಾವು ನೆನ್ಸ್ಕೊಳಕ್ಕಾಗಲ್ಲ. ಬಟ್ ಅಲ್ಲಿ ಹೋಗಿ ಅವ್ರ ಸಿಚುವೇಶನ್ ನೋಡಿದ್ರೆ ಗೊತ್ತಾಗುತ್ತೆ ನಮ್ಗೆ. ಬಟ್ ನಾನೊಂದು ಹೇಳೋದು ಗೈಸ್, ಸುಮ್ನೆ ಏನ್ ಗೊತ್ತಾ, ಇವಾಗ ಅವ್ರು ಮುಸ್ಲಿಂ ಅವರಾಗಿ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅನ್ನೋ ತಪ್ಪನ್ನ ಕಂಡಿಡಿಯೋ ಬದಲು ಒಂದ್ ಹುಡ್ಗಿಗ್ ನ್ಯಾಯ ಸಿಗ್ಲಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ, ಓಕೆನಾ? ಅಷ್ಟೇ ನಾನ್ ಹೇಳ್ತಾ ಇರೋ ಪ್ರಕಾರ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ತುಂಬಾ ಅಂದ್ರೆ ತುಂಬಾನೇ ಸಂಕಟದ ವಿಷಯ ಅಂತಾನೆ ಹೇಳ್ಬೋದು. ಈ ಕೇಸ್ದಿಂದ ಹಿಂದಿನ ಕೇಸ್ಗಳನ್ನೆಲ್ಲಾನು ಎಲ್ಲಾ ಹೆಣ್ಮಕ್ಳ ಕೇಸ್ಗಳನ್ನ ನೆನ್ಸ್ಕೊಂಡ್ರೆ ಒಂಥರ ಭಯಂಕರವಾಗಿಲ್ವಾ ಅದು? ಈ ಹೆಣ್ಮಕ್ಳನ್ನ ಎತ್ತೋದಕ್ಕೆ ಭಯ ಪಡ್ತೀವಿ ಇವಾಗ ಕೆಲವೊಬ್ರು.
ಬಿಟ್ಟಿದ್ದಾರೆ ಹಂಗೆ.
ಈ ಒಂದು ಅಂದ್ರೆ ಇವಾಗಿನ ಸಿಚುವೇಶನ್ಸ್ ಅಲ್ಲಿ ಹೆಣ್ಮಕ್ಳನ್ನ ಎತ್ತಲೇಬಾರ್ದು ಅನ್ನೋ ಒಂದು ಮೈಂಡ್ ಸೆಟ್ ಗೆ ತುಂಬಾ ಜನ ಬಂದಿರ್ತಾರೆ. ಯಾಕಂದ್ರೆ ಈ ರೀತಿ ಎಲ್ಲೂ ಹೆಣ್ಮಕ್ಳಿಗೆ ಇದಿಲ್ಲ ಅಂದ್ರೆ ಜಸ್ಟಿಸ್ ಸಿಕ್ಕಿಲ್ಲ, ನ್ಯಾಯನೇ ಸಿಕ್ಕಿಲ್ಲ.
ಅಲ್ಲ, ಜಸ್ಟಿಸ್ ಸಿಕ್ಕಿಲ್ವಲ್ಲ ಅವ್ರಿಗೆ, ನ್ಯಾಯನೇ ಸಿಕ್ಕಿಲ್ವಲ್ಲ. ತುಂಬಾ ಜನ ಹೇಳ್ತಾ ಇದ್ದೀರಾ MD Sameer ಬಗ್ಗೆ, ಅವ್ರ ಬಗ್ಗೆ ಮಾತಾಡೋ ಬದಲು ಅವ್ರು ಮಾಡಿರೋ ವಿಡಿಯೋ ನೋಡಿ ಅವ್ರಿಗೆಲ್ಲ ಯಾಕೆ ಸಿಕ್ಕಿಲ್ಲ ನ್ಯಾಯ, ಅದ್ರ ಬಗ್ಗೆ ಮಾತಾಡಿ, ನ್ಯಾಯ ಸಿಗ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿ ಮಾತಾಡಿ. ಅವ್ರ ತಪ್ಪು, ಅವ್ರ ಮುಸ್ಲಿಮು ಹಿಂದೂ ಇದೆಲ್ಲ ಬಿಟ್ಬಿಡಿ. ಜಾತಿ ಧರ್ಮ ಎಲ್ಲ ಯಾರು ಮಾತಾಡಿಲ್ಲ, ಅವ್ರ ದೇವ್ರ ಬಗ್ಗೆನೂ ಮಾತಾಡಿಲ್ಲ. ಆ ದೇವ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀರಾ ತಾನೇ, ಇಷ್ಟು ಜನಕ್ಕೆ ನ್ಯಾಯ ಸಿಕ್ಕಿಲ್ಲ, ಅದ್ರ ಬಗ್ಗೆ ಯಾರು ಮಾತಾಡ್ತಾನೆ ಇಲ್ಲ. ಅದ್ರ ಬಗ್ಗೆ ಮಾತಾಡಿದ್ರೆ ಒಳ್ಳೇದಾಗುತ್ತೆ ಎಲ್ಲರಿಗೂ. ಅದೇನ್ ಹೇಳಿ,
ಬಟ್ ನಿಜವಾಗ್ಲೂ ನಾವು ಹೇಳ್ತಾ ಇಲ್ವಾ, ನಾವು ಸಮೀರ್ ಅವ್ರ ಪರನೇ ನಿಂತ್ಕೊಳ್ತೀವಿ. ಆದಷ್ಟು ಯಾರ್ಯಾರೆಲ್ಲ ಕ್ರಿಯೇಟರ್ಸ್ ಆಗಿರ್ಬೋದು, ಇನ್ಫ್ಲುಯೆನ್ಸರ್, ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ ಆಗಿರ್ಬೋದು, ಸೊ ಆದಷ್ಟು ಸಮೀರ್ MD ಅವ್ರಿಗೆ
ನಾವು ಸಮೀರ್ ಅವ್ರ ಪಕ್ಕನೆ.
ಯಾವುದೇ ತರ ತೊಂದರೆ ಬರ್ದಿರೋ ತರ
ಅವ್ರಿಗೆ ಸಪೋರ್ಟ್ ನಿಂತ್ಕೊಳ್ಳಿ. ಅಷ್ಟು ಸೌಜನ್ಯ ಕೇಸ್ಗೆ ಒಂದ್ ನ್ಯಾಯ ಸಿಗ್ಲಿ, ಅವ್ರ ಅಪ್ಪ ಅಮ್ಮಂಗ್ ಒಂದ್ ಸ್ವಲ್ಪ ಸಮಾಧಾನ ಸಿಗ್ಲಿ.
ಸೌಜನ್ಯ ಜೊತೆ ಅವ್ರ ಜೊತೆ ಇನ್ನ 7 ಜನ ಆಗಿದೆ, ಅವ್ರಿಗೂ ನ್ಯಾಯ ಸಿಗ್ಬೇಕು.
ಅವ್ರ ಜೊತೆ ಇನ್ನು ಕೆಲವೊಬ್ರು ಹೆಣ್ಮಕ್ಳಿಗೆ ಎಲ್ಲಾರ್ಗು ಲೈಕ್ ನಿಮ್ಗೆ ಗೊತ್ತಾ, ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಎಷ್ಟು ಕೇಸ್ಗಳ ಬಗ್ಗೆ ಮಾತಾಡಿದಾರೆ. ನಿಜವಾಗ್ಲೂ ಸಖತ್ತಾಗಿ ಮಾತಾಡಿದ್ರೆ ಅವ್ರ ಗಟ್ಸ್ಗೆ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದು. ಸಮೀರ್ ಅವರೇ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ನಿಂತಿದ್ದೀರಾ. ಸೊ ನೀವು ಒಂದು ಮುಸ್ಲಿಂ ಹುಡುಗ ಆಗಿ ನಮ್ಮ ಒಂದು ಹಿಂದೂ ಹುಡುಗಿ ಪರವಾಗಿ ನೀವು ನಿಂತಿದ್ದೀರಾ ಅಂದ್ರೆ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ನಾವೆಲ್ಲರೂ ಅವ್ರ ಪರವಾಗಿ ನಿಂತ್ಕೊಂತೀವಿ. ಆ ದೇವ್ರಲ್ಲಿ ಕೇಳೋದೊಂದೇ, ಪಾಪ ಹುಡುಗಂಗೆ ಯಾವ್ದೇ ರೀತಿ ಏನೇ ತೊಂದ್ರೆ ಆಗ್ದಿರಾ ನಾವು ಸಪೋರ್ಟಿವ್ ಆಗಿದ್ರೆ ಯಾರು ಯಾರು ಅಂದ್ರೆ ಯಾರು ಏನು ಮಾಡಕ್ಕೂ ಆಗಲ್ಲ ಅವ್ರಿಗೆ. ಆಲ್ರೆಡಿ ಇವಾಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ತುಂಬಾನೇ ಮೇಲ್ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಇವಾಗ ಮತ್ತೆ ಸೌಜನ್ಯ ರೀ ಕೇಸ್ ಬಗ್ಗೆ. ಸೊ ನಾನ್ ಹೇಳೋದಿಷ್ಟೇ, justice for Soujanya.
Justice for Soujanya.
So ಆದಷ್ಟು ಅವ್ರಿಗೆ ನ್ಯಾಯ ಸಿಗ್ಲಿ ಅಂತ, ನ್ಯಾಯ ಸಿಗ್ಲಿ,
ಅವ್ರ ಜೊತೆ ಆಗಿರೋ ಎಲ್ಲಾ ಕೇಸ್ಗಳಿಗೂ ಅವ್ರಿಗೆಲ್ಲ ಜಸ್ಟಿಸ್ ಆಗ್ಲೇಬೇಕು. ಎಲ್ಲ ನಮ್ ಕಡೆ ನಾವು ಎಲ್ಲ ಅವ್ರ ಕಡೆ ಸಪೋರ್ಟ್ ಇದೀವಿ. ನೀವುಗಳು ಎಲ್ಲ ಕ್ರಿಯೇಟಿವ್ ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರಿಗೆ ಏನೇ ತೊಂದರೆ ಆಗದಿರೋ ಹತ್ರ ಎಲ್ಲಾರು ಸಪೋರ್ಟ್ ಮಾಡಿ ಅಷ್ಟೇ.
ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡೋಣ ಅಷ್ಟೇ.
ನಮ್ ಗೌರ್ಮೆಂಟ್ಗೂ ಕೇಳ್ಕೊಳೋದು ಅಷ್ಟೇ, MD ಸಮೀರ್ಗೆ ಏನು ತೊಂದರೆ ಆಗ್ಬಾರ್ದು ಅಷ್ಟೇ. ಅವ್ರು ಮಾಡಿರೋದು ಎಲ್ಲ ಒಳ್ಳೇದಕ್ಕೇನೆ, ಅದೇ ಒಳ್ಳೇದಾಗ್ಬೇಕು. ಕರ್ಮ ರಿಟರ್ನ್ಸ್ ಎಷ್ಟು ಲೇಟಾಗಿ ಆಗ್ಬಾರ್ದು, ಕರ್ಮ 12 ವರ್ಷ ಆಗ್ಬಾರ್ದು ಕರ್ಮ ಸಿಗಕ್ಕೆ, ಜಲ್ದಿ ಸಿಗ್ಬೇಕಾಯ್ತು ಅವ್ರಿಗೆ. ಅದೇ ಗೌರ್ಮೆಂಟು, ನಾವು ಇನ್ಫ್ಲೂಯೆನ್ಸರು ಮತ್ತೆ ಮೀಡಿಯಾದವರು, ಸೋಷಿಯಲ್ ಮೀಡಿಯಾ ಎಲ್ಲರೂ ಸೇರಿ ಅವ್ರು ಯಾರು ಅಪರಾಧಿ ಇದ್ದಾರೆ ಅವ್ರು ಜಲ್ದಿ ಶಿಕ್ಷೆ ಸಿಗ್ಬೇಕು, ಅದು ಗಲ್ಲಿಗೆ ಏರಿಸ್ಬೇಕು ಅಂತ ನಮ್ಮ ಕಡೆಯಿಂದ ಬೇಡಿಕೆ.
ಶಿಕ್ಷೆ ಸಿಗ್ಬೇಕು ಅಷ್ಟೇ. ಆದಷ್ಟು ಸಮೀರ್ ಅವ್ರಿಗಾಗಿರ್ಬೋದು, ಸೌಜನ್ಯರು ಆಗಿರ್ಬೋದು, ಎಲ್ಲರೂ ನಿಂತ್ಕೊಂಡು ಹೆಲ್ಪ್ ಮಾಡೋಣ. ಲೈಕ್ ಸೌಜನ್ಯ ಅವ್ರ ಕೇಸ್ಗೆ ಒಂದು ನ್ಯಾಯ ಸಿಗ್ಲಿ ಆ್ಯಂಡ್ ಸಮೀರ್ ಬ್ರೋಗೆ ಯಾವುದೇ ರೀತಿ ತೊಂದರೆ ಆಗ್ದಿರಾ ನಾವೆಲ್ಲರೂ ಅವ್ರ ಸಪೋರ್ಟು ನಿಂತ್ಕೊಂಡ್ರೆ ಸಾಕು. ಸೊ ಆದಷ್ಟು ಎಲ್ಲೂ ಕ್ರಿಯೇಟರ್ಸ್ ಆಗಿರ್ಬೋದು, ಯೂಟ್ಯೂಬರ್ಸ್, ಇನ್ಫ್ಲುಯೆನ್ಸರ್ ಯಾರ್ಯಾರಿದ್ದೀರೋ, ಸೊ ಎಲ್ಲರೂ ಈ ಒಂದು ನ್ಯಾಯದ ಪರವಾಗಿ ನಿಂತ್ಕೊಳ್ಳಿ ಅಂತ ಕೇಳ್ತೀನಿ ಅಷ್ಟೆ.
ಇನ್ನ ವಿಡಿಯೋ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ನಮ್ಮ ದೇಶದಿಲ್ಲ ಹೊರ ದೇಶದವ್ರಿಗೂ ಗೊತ್ತಾಗ್ಲಿ ಏನು ಇದು ಏನಾಗಿದೆ ಏನಾಗ್ತಾ ಇದೆ, ನನಗೆ ಅರ್ಥನೇ ಆಗಿಲ್ಲ.
ಡಿ ಬಾಸ್ ಹಂಗ್ ಮಾಡಿದ್ರು, ಡಿ ಬಾಸ್ ಹಿಂಗ್ ಮಾಡಿದ್ರು ಅಂತ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾನೆ ಇತ್ತು. ಈ ಮೀಡಿಯಾದವ್ರಂತೂ ಬಿಡ್ಲೇ ಇಲ್ಲ ನಮ್ ಬಾಸ್ನ. ಬಟ್ ಇವಾಗ ಎಲ್ರು ಹೇಳ್ತಾ ಇದ್ರಿ ಅವಾಗ ದರ್ಶನ್ ಅವ್ರು ಮಾಡಿದ ತಪ್ಪು ಅಂತ. ಬಟ್ ಇವಾಗ ಸೌಜನ್ಯ ಅವ್ರ ಕೇಸ್ ರೀಓಪನ್ ಆದ್ಮೇಲೆ ದರ್ಶನ್ ಮಾಡಿರೋದೇ ಕರೆಕ್ಟ್ ಅಂತ ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ನಡೀತಾ ಇರೋದು. ಬಟ್ ನಿಜವಾಗ್ಲೂ ಅಂತವ್ರಿಗೆ ಈ ತರ ಶಿಕ್ಷೆನೆ ಮಾಡ್ಬೇಕು ಅಂತಾನೆ ನಾನು ಕೇಳ್ಕೊಳ್ತೀನಿ ಅಷ್ಟೇ.
ಏನ್ ಹೇಳಿ, ಅದೇ MD ಸಮೀರ್ಗೆ ನಮ್ ಸಪೋರ್ಟ್ ಇರುತ್ತೆ, ನಿಮ್ ಸಪೋರ್ಟ್ ಇರ್ಲಿ ಅಂತ ಬೇಡ್ಕೊಂತ ಇದ್ದೀವಿ. Thank you so much. ಅಪ್ಪಮ್ಮನಿಗೆ ಕಾಟ, ಮಕ್ಕಳು ಬಾತ್ರೂಮ್ಗೆ ಹೋದ್ರೆ ಹೋಗಿ ತಿಕ್ಕ ತೊಳಿಯೋದು ಎಲ್ಲಂದ್ರೆ ಅಲ್ಲಿ. ನಿನ್ಗಿದೆ ಖುಷಿ ಅಲ್ಲ?
ಈ ಮಕ್ಳನ್ ಕರ್ಕೊಂಬಂದ್ರೆ ಇದೇ ಗೋಳು ಗೈಸ್.
ನಿನಗೆ ತುಂಬಾ ಖುಷಿ ತಾನೇ ಇದು?
ಅಕ್ಕ ಮಾಡ್ಬಿಟ್ಟವಳೆ, ಅವಾಗ್ಲೇ ಮಾಡಿರೋದು. ಎಷ್ಟೊತ್ತಾಯ್ತು, ಒಂದು ಹಾಫ್ ಅನ್ ಅವರ್ ಆಯ್ತು ಮಾಡಿ ಇಟ್ಬಿಟ್ಟವಳೆ. ಅದಕ್ಕೆ ನಾನು ಪೆಟ್ರೋಲ್ ಬಂಕಲ್ಲಿ ಬಿಡು ಅಂತ ಹೇಳ್ದೆ, ಇವ್ರು ಸ್ಮೋಕ್ ಮಾಡ್ತಿದ್ರು. ಅದಕ್ಕೆ ಆಮೇಲೆ ಮುಂದೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಎಳ್ನೀರು ಕುಡಿತಾ ಇದ್ವಲ್ಲ, ಹೆಂಗಿದ್ರು ಇಲ್ಲಿ ಬಿಸಾಕ್ಬೋದು ಅಂದ್ಬಿಟ್ಟು ಆಂಟಿ ಹತ್ರ ನೀರು ಇಟ್ಕೊಂಡು ಜಾಪರ್ ತೊಳೆದ್ಬಿಟ್ಟೆ.
ನೀನು ಸಾರ್ಗೆ ಡವು.
ಬರಲ್ವಾ ಬಂಗಾರಿ? ಹಾ ಬಾ ಮತ್ತೆ, ಇಳಿ ಕೆಳಗಡೆ ಸಾಕು.
ಏ ಬಿದೋಗ್ತೀಯಮ್ಮ.
ಬಿದೋತಾ ಮಾತಾಡೋದು. ಹಾಯ್.
ಹಾಯ್, ನೀವು ನಮ್ಮೂರು ಅದೇ, ನಿಮ್ಗೊಂದು ಪ್ಲೇಟ್ ಇಟ್ಕೊಳ್ಳೋಣ. ಬಿಡಿ.
ಬೇಡ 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 ಎರಿ.
ಬೇಡ ಅಂತ ಬಿಡಿ ಯಜಮಾನ್ರೆ, ಗಲೀಜು ಮಾಡ್ಬಿಡ್ತಾರೆ.
ಜೋರಾಗಿ ಹೇಳು.
ಇವತ್ತು ಏನು ಸ್ಪೆಷಲ್ ಅಂದರೆ, ಯಾವಾಗ ಎಲ್ಲೇ ಟ್ರಿಪ್ ಹೋಗಲಿ, ಎಂಥ ಜಾಗಕ್ಕೆ ಹೋಗಲಿ, ನಾನೇ ಎಲ್ಲರಿಗೂ ಊಟ ಕೊಡ್ತಾ ಇದ್ದು. ಇವತ್ತು ಟ್ರೀಟು ನನ್ನ ಹೆಂಡ್ರು ನನಗೆ ಕೊಡಿಸ್ತಾವಳು, ಒಬ್ಬನೇ ಇದ್ದೀನಿ ಅಂತ.
ನನ್ನ ಹತ್ರ ಅಲ್ಲ, ನನ್ನ ಮೊಬೈಲಲ್ಲಿ ದುಡ್ಡಿದ್ರೆ ನಿನಗೆ ಕಣ್ಣು ಕುಕ್ತಾ ಇರುತ್ತೆ ನನ್ನ ಹೆಂಡತಿದು.
ಮನಸ್ಸು ಸಹಿಸಲ್ಲ.
ಅದೇ ಹೇಳೋದು, ಆ ದುಡ್ಡನ್ನ ಹೆಂಗಾದ್ರೂ ಮಾಡಿ ಖರ್ಚು ಮಾಡಿಸ್ಬೇಕು.
ಇರುತ್ತೆ. ನೀನು ನನ್ನ ಹತ್ರ ಇರ್ಬೇಕಾದ್ರೆ, ಖರ್ಚು ಮಾಡ್ಬೇಕಾದ್ರೆ ನಿನ್ನ ಮನಸ್ಸು ಸಹಿಸಲ್ಲ.
ಯಾವ ಎಂಪೈರ್ ಅಲ್ಲಿ ಇದೀವಿ ಹೇಳು ನಾವ್ ಇವಾಗ?
ನಾವು ಇವಾಗ ಆಂದಿವೆ ತುಮಕೂರು ಎಂಪೈರ್ ಅಲ್ಲಿ ಇದ್ದೀವಿ.
ತುಮಕೂರು ಎಂಪೈರ್ ಇದು. ನಾವ್ ಇದನ್ನ ಆರ್ಡರ್ ಮಾಡಿದ್ವಿ ಗೈಸ್. ಇದನ್ನ ಕೇಳಿದ್ವಿ, ಇಲ್ಲ ತಂದೂರಿ ಇದನ್ನ ಆರ್ಡರ್ ಮಾಡಿದ್ವಿ. ಇದನ್ನ ಬರೋಕೆ ಒಂದು ಹಾಫ್ ಅನ್ ಅವರ್ ಅಂದ್ರೆ ನಾವೆಲ್ಲ
ಅಲ್ಲ, 7 ಗಂಟೆ ಮೇಲೆ ಹಾಫ್ ಅನ್ ಅವರ್ ಅಂದ್ರೆ
ನಾವೆಲ್ಲ ತಿಂದು ಮುಗಿಸೋ ಅಷ್ಟ್ರಲ್ಲೇ ಆಲ್ಮೋಸ್ಟ್ ಇಲ್ಲ ಅಂದ್ರು ಲಾಸ್ಟ್ ಬರುತ್ತೆ. ಅವಾಗ ಅದ್ ತಿನ್ನಕ್ಕೆ ಆಗಲ್ಲ, ಮಕ್ಕು ಕೊಡ್ದಂಗೆ ಆಗ್ಬಿಡುತ್ತೆ, ಸಾಕಪ್ಪ ಅನ್ಸ್ಬಿಡಲ್ವಾ?
ಅದಕ್ಕೆ ನೀನು ಯಾರನ್ನ ಕರ್ಕೊ ಬರೋಕೈತಳು?
ನಮ್ದು ಕರಿ ಇಡ್ಲಿನ.
ಅವಳು ಇದು ನೋಡಿದಷ್ಟು ತಿನ್ನೋದೇ ಬಿಟ್ಕೊಡ್ತಾ ಇದ್ದ. ಅವಳು ತಿನ್ನೋದು ಒಂದೇ ಒಂದು ಪೀಸ್ ನಿಂಗೆ ಎತ್ಕೊಂಡು ಆ ಮೊಬೈಲ್ ನೋಡ್ಕೊಂಡು ಹಿಂಗಂತಾಳೆ, ಹಾ ತಿರ್ಗಾ ಹಿಂಗಂತಾಳೆ, ಈ ಥರ ಮಾಡಿ ಮಾಡಿ.
ಮೊನ್ನೆ ಅಲ್ಲಿ ತಿಂದಿದ್ವಲ್ಲ.